ತುಂಬಾನೇ ಅದ್ಭುತವಾಗಿಯೂ ಕೂಡ ನಟಿಸುವಂಥ ಒಂದು ವ್ಯಕ್ತಿ ಅಂದರೆ ಅದುವೇ Trivikram ಮತ್ತು ಭವ್ಯ. ಬಿಗ್ ಬಾಸ್ನಲ್ಲಿ ತುಂಬಾನೇ ಮೋಡಿ ಮಾಡಿದ್ದು ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ನೆಚ್ಚಿನ ತಾರೆಯರು ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ ಭವ್ಯ ಮತ್ತು Trivikram. ಬಟ್ ಅಭಿಮಾನಿಗಳು ಈ ಒಂದು ಜೋಡಿ ಒಂದಾದರೆ ಚೆನ್ನಾಗಿರುತ್ತೆ ಅಂತ ಅಭಿಪ್ರಾಯವನ್ನು ತಿಳಿಸ್ತಾ ಇರ್ತಾರೆ. ಎಲ್ಲರೂ ಕೂಡ ಖುಷಿ ಪಡ್ತಾರೆ, ಈ ಒಂದು ಜೋಡಿನ ನೋಡಿ ಮೆಚ್ಕೊಂಡಿದ್ದಾರೆ. ಜೀವನದಲ್ಲಿ ತುಂಬಾನೇ ಕಷ್ಟ ನೋವುಗಳನ್ನು ಅನುಭವಿಸಿದ್ದಾರೆ Trivikram ಅವರು. ಭವ್ಯ ಅವರು ಕೂಡ ಅಷ್ಟೇ, ನಾಲ್ಕು ಜನ ಹೆಣ್ಣು ಮಕ್ಕಳು. ಭವ್ಯ ಅವರೇ ಒಂದು ಮೇನ್ ಪಿಲ್ಲರ್ ಆಗಿದ್ರು. ಈಗಲೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಫ್ಯಾಮಿಲಿಯನ್ನು ಟೇಕ್ ಕೇರ್ ಮಾಡ್ತಿದ್ದಾರೆ. ಬಿಗ್ ಬಾಸ್ಗೆ ಬಂದೋದ್ಮೇಲೆ ಅಂತೂ ಇವರ ಒಂದು ನೆಕ್ಸ್ಟ್ ಲೆವೆಲ್ ಫೇಮ್ ಕೂಡ ಜಾಸ್ತಿ ಆಗಿದೆ, ಅವಕಾಶಗಳು ಕೂಡ ಬರ್ತಾ ಇದೆ. Trivikram ಅವರು ಕೂಡ ಹೊಸ ಪ್ರಾಜೆಕ್ಟ್ ಅನ್ನು ಮಾಡ್ತಾ ಇದ್ದಾರೆ. ಇನ್ನ ಭವ್ಯ ಅವರು ಕೂಡ ಅಷ್ಟೇ, ಎಲ್ರಿಗೂ ಕೂಡ ಇಷ್ಟವಾಗಿದೆ. ತುಂಬಾ ಜನರ ಒಂದು ನಂಬಿಕೆ, ವಿಶ್ವಾಸವನ್ನು ಕೂಡ, ಪ್ರೀತಿಯನ್ನು ಕೂಡ ಗಳಿಸ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಅಂತಾನೆ ಹೇಳ್ಬೋದು ಈ ಒಂದು ನಟಿ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಭವ್ಯ Trivikram ಒಂದಾದ್ರೆ ಚೆನ್ನಾಗಿರುತ್ತಾ? ತಪ್ಪದೆ ಕಮೆಂಟ್ ಮಾಡಿ. ಮದುವೆ ನಾವು ಆಗೋದಿಲ್ಲ, ಏಜ್ ಗ್ಯಾಪ್ ತುಂಬಾನೇ ಇದೆ ಅಂತೆಲ್ಲ Trivikram ಅವರು ತಿಳಿಸಿದ್ರು.